ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಸಾಧನೆ ಅಂದರೆ ಶಿವಯೋಗ. ಶಿವಯೋಗದ ಪ್ರಾರಂಭ ಯಾವಾಗ ಆಗತ್ತೆ? ಶರಣರು ಬೆಳಗಿನ ಲಿಂಗ ಪೂಜೆಗೆ ಬಹಳ ಮಹತ್ವ ಕೊಟ್ಟರು. ಇದೇ ಶಿವಯೋಗದ ಜೀವಾಳ. ದೈಹಿಕ ಶಕ್ತಿ ಆಮೇಲೆ, ಮೊದಲು ಭಾವನಾ ಶಕ್ತಿ ಅಂದ್ರೆ ಭಕ್ತಿ ಯೋಗ. ಲಿಂಗ ಪೂಜೆಯಲ್ಲಿ ಎರಡು ಯೋಗಗಳನ್ನು ಸಮನ್ವಯ ಮಾಡ್ತಾರೆ. ಭಕ್ತಿ ಯೋಗ ಅಂದ್ರೆ ಹೃದಯದ ಭಾವನೆಗಳು ಪರಮಾತ್ಮನ ಕಡೆಗೆ ಹರಿಸೋದು. ಪರಮಾತ್ಮನ ಮತ್ತು ಭಕ್ತನ ಸಂಬಂಧ ಏನು? ಅಲ್ಲಿ ಬೇರೆ ಧರ್ಮಗಳಲ್ಲಿ ಬೇರೆ ಬೇರೆ ತರ ಇರುತ್ತೆ. ಆದರೆ ಲಿಂಗಾಯತ ಧರ್ಮದಲ್ಲಿ ಒಂದೇ ಮಾತು ಹೇಳ್ತಾರೆ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಸರ್ವವೂ ಪರಮಾತ್ಮನೇ, ಪರಮಾತ್ಮನ ಅಂಶಗಳೇ. ಅದಕ್ಕೆ ಬೆಳಿಗ್ಗೆ ಎದ್ದು ಕೂಡಲೇ ಮೊದಲು ಪರಮಾತ್ಮನನ್ನ ಆರಾಧಿಸೋದು. ಲಿಂಗ ಪೂಜೆ ಇಲ್ಲದೆ ಇದ್ರೆ ಶರಣರು ಒಪ್ಪದೇ ಇಲ್ಲ. ಅದು ಲಿಂಗ ಪೂಜೆಯನ್ನು ಯಾವ್ಯಾವಾಗ್ಲೂ ಮಾಡ್ಕೊಳ್ಳೋದಲ್ಲ, ಬೆಳಗ್ಗೆನೆ ಮಾಡ್ಕೋಬೇಕು. ಈ ಪ್ರಾಯಶಃ 20ನೇ ಶತಮಾನದಿಂದ ಪ್ರಾರಂಭ ಆಯ್ತು ಅಂತ ಕಾಣಿಸುತ್ತೆ. ಅದು ಶಿವಯೋಗ ಮಂದಿರ ಆದ್ಮೇಲೆ ಗದ್ಗೆ ಮೇಲೆ ಪ್ರಸಾದ ಮಾಡಬೇಕು. ಅದರಲ್ಲೂ ಏನು ಸಾಧಕರು, ಜಂಗಮರಾಗ್ತಕ್ಕಂಥವ್ರು, ಸನ್ಯಾಸಿಗಳಾಗ್ತಕ್ಕಂಥವ್ರು ಕಟ್ಟುನಿಟ್ಟಾಗಿ ಕೆಲವು ನಿಯಮಗಳನ್ನು ಪಾಲಿಸಬೇಕು ಅಂತ ಹೇಳಿ ಗದ್ಗೆ ಮೇಲೆ ಪ್ರಸಾದ, ಗದ್ಗೆ ಮೇಲೆ ನೀರು ಕುಡಿಯೋದು, ಮಧ್ಯೆ ನೀರು ಕುಡಿಯೋ ಹಾಗಿಲ್ಲ ಅಂತ ಹೇಳಿ ಬಂದಾಗ ಇವರು ಪೂಜೆಗೆ ಅನುಕೂಲ ಮಾಡ್ಕೊಳ್ಳೋದು ಬಿಟ್ಟು ಆ ಅಡಿಗೆಗೆ ಹೊಂದ್ಕೊಂಡ್ಬಿಟ್ರು ಬಹಳ ಜನ. ಅದರಲ್ಲೂ ಮಠಕ್ಕೆ ಆದಂಥವ್ರು ಏನಿದ್ರು ಅವರು ಅಡಿಗೆ ಎಲ್ಲ ತಯಾರಾದ್ಮೇಲೆ ಅಥವಾ ತಯಾರಾಗ್ತಾ ಇದೆ ಪೂಜೆಗೆ ಹೋಗೋದು. ಅಲ್ಲಿ ತನಕ ಎಲ್ಲ ವ್ಯವಹಾರನೂ ಮಾಡ್ತಿದ್ರು. ಕೆಲವರು ಬೇಗ ಹೇಳ್ತಿದ್ರು, ಕೆಲವರು ಬೇಗ ಹೇಳ್ತಿರ್ಲಿಲ್ಲ. ಎಲ್ಲ ವ್ಯವಹಾರನೂ ಮಾಡ್ತಿದ್ರು. ಮತ್ತೆ ಲಿಂಗ ಪೂಜೆಯೊಂದನ್ನ ಬಿಟ್ಟು ಬೇರೆ ಏನೆಲ್ಲ ಮಾಡಿದ್ರು ಶರಣರು ಒಪ್ಪಲ್ಲ.
ಬಸವಣ್ಣವರಂತೂ ಹೇಳೇ ಹೇಳ್ತಾರೆ, ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರೆಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ, ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವ ನೆನೆದಡೆ ತಪ್ಪುವವು ಅಪಮೃತ್ಯು ಕಾಲ ಕರ್ಮಗಳಯ್ಯ. ಪ್ರಭುದೇವರು ಕೂಡ ಹೇಳ್ಬಿಡ್ತಾರೆ. ಪ್ರಭುದೇವರು ಎಲ್ಲವನ್ನೂ ಮೀರಿದಂತಹ ಯೋಗಿ. ಲಿಂಗ ಸಿಗೋ ಹೊತ್ತಿಗೆನೆ, ಇಷ್ಟಲಿಂಗ ಪ್ರಾಪ್ತಿಯಾಗೋ ಹೊತ್ತಿಗೆ ಅವರು ಅನೇಕ ಯೋಗಗಳನ್ನ ಸಾಧಿಸ್ಬಿಟ್ಟಿದ್ರು. ಅವರು ಕೂಡ ಹೇಳ್ತಾರೆ, ಹೊತ್ತಾರೆ ಎದ್ದು ದೃಷ್ಟಿಯಾರೆ ಶಿವಲಿಂಗವ ನೋಡದವನ, ಲಿಂಗ ಶಿವಲಿಂಗ ದೇವನ ಪೂಜಿಸದವನ ಅವನ ಬಾಳ್ವೆ ಏನು? ಆದ್ದರಿಂದ ಹುಟ್ಟಿದುದಕ್ಕೆ ಸಾರ್ಥಕ ಏನಪ್ಪಾ ಅಂದ್ರೆ ಬೆಳಿಗ್ಗೆ ಎದ್ದು ಲಿಂಗ ಪೂಜೆ ಮಾಡ್ಕೊಳ್ತಕ್ಕಂಥದ್ದು. ಇಲ್ಲಿ ಲಿಂಗ ಪೂಜೆ ಎದ್ದು ಕಾಣ್ತಾ ಇದೆ ಅಂದ್ರೂ ಕೂಡ, ಆದ್ರೆ ಹಿಂದೆ ಇರುವ ತುಡಿತ ಏನಪ್ಪಾ ಅಂದ್ರೆ ಬೆಳಿಗ್ಗೆ ಬೇಗ ಏಳೋದು. ಇದು ಭಾರತೀಯ ಸಂಪ್ರದಾಯ. ಬೆಳಿಗ್ಗೆ ಬೇಗ ಏಳೋದು ಭಾರತೀಯ ಸಂಪ್ರದಾಯ, ಅದರಲ್ಲೂ ದಕ್ಷಿಣ ಭಾರತದ ಸಂಪ್ರದಾಯ. ಉತ್ತರ ಭಾರತದಲ್ಲಿ ಚಳಿ ವಿಪರೀತ ಇರ್ತದೆ. ಚಳಿಗಾಲದಲ್ಲಿ 8 ಗಂಟೆ ಆದ್ರೂ ಸೂರ್ಯ ಬರಲ್ಲ, 9 ಗಂಟೆ ಆದ್ರೂ ಸೂರ್ಯ ಬರಲ್ಲ. ಆದ್ರೆ ನಮ್ಮಲ್ಲಿ ಎಂಥ ಚಳಿಗಾಲ ಇದೆ ಅಂದ್ರೂ 6 ಗಂಟೆ, 6:30, ಬಹಳ ಅಂದ್ರೆ 7 ಗಂಟೆ ಒಳಗೆ ಸಂಪೂರ್ಣ ಸೂರ್ಯೋದಯ ಆಗಿರುತ್ತೆ, 6:30ಗೆ ಆಗಿರುತ್ತೆ ಚಳಿಗಾಲದಲ್ಲೂ ಕೂಡ. ಇನ್ ಬೇಸಿಗೆ ಕಾಲದಲ್ಲಂತೂ ಬಿಡಿ, 5 ಗಂಟೆ, 5:30, 5:45ಗೆಲ್ಲ ಆಗೋಗುತ್ತೆ. ಅಲ್ಲಿ ಉತ್ತರ ಭಾರತದಲ್ಲಿ ಬೆಳಗ್ಗೆ ಬೇಗ ಆಗತ್ತೆ, ಬೇಸಿಗೆ ಕಾಲದಲ್ಲಿ ನಮಗಿಂತ ಬೇಗ ಆಗತ್ತೆ. ಹಾಗಾಗಿ ನಮ್ಮಲ್ಲಿ ಲಿಂಗ ಪೂಜೆ ಅಥವಾ ಯಾರೇ ಏನೇ ಹೇಳಿ, ಧ್ಯಾನ ಜಪ ಏನೇ ಮಾಡಿದ್ರು ಬೆಳಿಗ್ಗೆ ಬೇಗ ಏಳಬೇಕು. ಕ್ರಿಶ್ಚಿಯನ್ರಲ್ಲೂ ಇದೆ ಇದು, ಮುಸಲ್ಮಾನರಲ್ಲೂ ಇದೆ. ಕ್ರಿಶ್ಚಿಯನ್ರಲ್ಲಿ ಬೆಳಿಗ್ಗೆ 5 ಗಂಟೆಗೆ ಚರ್ಚ್ ಬೆಲ್ ಮಾಡ್ತಾರೆ, ಮುಸಲ್ಮಾನರಲ್ಲಿ ನಮಾಜ್ ಮಾಡ್ತಾರೆ. ಆದ್ರೆ ನಮಾಜ್ ಟೈಮಿಂಗ್ ಚೇಂಜ್ ಆಗತ್ತೆ, ಬದಲಾವಣೆ ಆಗ್ತಾ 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 ಬರುತ್ತೆ. ಚಳಿಗಾಲ ಬಂದಂಗೆ ತಡವಾಗಿ ನಮಾಜ್ ಇಟ್ಕೊಂಡಿದ್ದಾರೆ ಅವರು, 5:55ರವರೆಗೂ ಬರುತ್ತೆ. ಬೇಗ ಅಂತಂದ್ರೆ 5 ಗಂಟೆ, ಅಂದ್ರೆ ಅವರೇನು ರಂಜಾನ್ ಮಾಸದಲ್ಲಿ ಬೇಗ ಮಾಡ್ತಾರೆ. ಒಟ್ಟು ಇಲ್ಲಿ ಧರ್ಮದ ಗುರಿ ಏನಪ್ಪಾ ಅಂದ್ರೆ ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು. ಈಗ ನೋಡಿ, ನೀವು ಬೆಳಗ್ಗೆ 5 ಗಂಟೆಗೆ ಎದ್ದಿದ್ದೀರಿ, ಸ್ನಾನ ಮಾಡಿದಿರಿ, ನಿಮ್ಮ ಆಟಿಟ್ಯೂಡ್ಸೇ ಚೇಂಜ್ ಆಗ್ಬಿಡ್ತದೆ. ಪ್ರಾರ್ಥನೆ ಮಾಡಿದ್ರಿ, ಯೋಗ ಮಾಡ್ತೀರಿ. ಮನೇಲಿ ಇವನ್ ಮಾಡಲ್ಲ. ಈಗ ಮನೇಲಿ ಮಾಡೋದು ಬಿಟ್ಬಿಟ್ಟಿದ್ದಾರೆ, ಬಹಳ ಜನ ಬಿಟ್ಬಿಟ್ಟಿದ್ದಾರೆ. 6 ಗಂಟೆ ಮೇಲೆ ಎದ್ದೇಳೋದು, 6:30 7 ಗಂಟೆಗೆ ಎದ್ದೇಳೋದು, ರಾತ್ರಿ ಬೇಗ ಮಲಗಂಗಿಲ್ಲ. ಇದು ಶರಣರು ಒಪ್ಪುವ ಮಾರ್ಗ ಅಲ್ಲ.
ಶರಣರ ಬಸವ ಧರ್ಮವನ್ನ ಯಾರು ಪ್ರಚಾರ ಮಾಡ್ತಿದ್ರು, ಯಾರು ಬಹಳ ಜೋರಾಗಿ ಪ್ರತಿಪಾದನೆ ಮಾಡಿದ್ರು, ಅವರಲ್ಲೂ ಕೆಲವರು ಬೇಗ ಎದ್ದೇಳ್ತಿರ್ಲಿಲ್ಲ. ಇದೇ ದುರಂತ ಅಂದ್ರೆ. ಅದಕ್ಕೆ ಆಚಾರ ಪ್ರಧಾನ ಆಗ್ಬೇಕು. ಬರೀ ವಿಚಾರ ಪ್ರಧಾನ ಆದ್ರೆ ಶಾಂತಿ ಸಿಕ್ಕಲ್ಲ, ಸಂಘಟನೆನೂ ಆಗಲ್ಲ. ತಾತ್ಕಾಲಿಕವಾಗಿ ಏನೋ ಭಾಷಣ ಮಾಡಿ ಹೌದು ಹೌದು ಅನ್ನಿಸ್ಕೊಂಡ್ಬಿಡ್ಬೋದು, ಆದ್ರೆ ಆಚಾರ ಬೇಕೇ ಬೇಕು. ನಾವು ಸಾಧನೆಗೆ ಬಂದಾಗ ನಮಗೆಲ್ಲ ಈ 30 ವರ್ಷದ ಹಿಂದೆ ಬೆಳಿಗ್ಗೆ 5 ಗಂಟೆಗೆ ಎದ್ದೇಳೋದು ಕಷ್ಟ ಆಗ್ತಿತ್ತು. ಅಲ್ಲಿ ಎದ್ದೇಳ್ತಿದ್ವಿ, ವಿಧಿ ಇಲ್ಲ ಅಂತ ಎದ್ದೇಳ್ತಿದ್ವಿ. ಕಾಲೇಜ್ಗೆ ಹೋಗುವಾಗ, ಎಕ್ಸಾಮ್ ಬಂದಾಗಂತೂ 3:30 4 ಗಂಟೆಗೆಲ್ಲ, 3 ಗಂಟೆಗೆಲ್ಲ ಎದ್ದೇಳ್ತಿದ್ವಿ ಹೈಸ್ಕೂಲಲ್ಲಿ ಇದ್ದಾಗಲೂ ಕೂಡ. ಆದ್ರೆ ಎಕ್ಸಾಮ್ ಮುಗೀತಂದ್ರೆ ಮುಗೀತು, 7 ಗಂಟೆ, 7:30, ಮತ್ತೆ 8 ಗಂಟೆಗೆ ಎದ್ದೇಳೋದೆ. ಇದು ಸರಿಯಾದ ಪದ್ಧತಿ ಅಲ್ಲ. ಸಾಧನಾ ಪಥದಲ್ಲಿರ್ತಕ್ಕಂಥವ್ರು ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು. ಸ್ನಾನಕ್ಕೆ ಅನುಕೂಲ ಇತ್ತು ಸ್ನಾನ ಮಾಡಿ. ಸ್ನಾನ ಮಾಡೋದು ಬಹಳ ಒಳ್ಳೇದು. ಸ್ನಾನದ ಬಗ್ಗೆ ಯಾವ ವಚನದಲ್ಲೂ ಹೇಳದೇ ಇದ್ರೂ ಕೂಡ ಸ್ನಾನ ಮಾಡಿದ ತಕ್ಷಣನೇ ನಿಮ್ಮ ಮನೋಭಾವನೆ ಬದಲಾವಣೆ ಆಗುತ್ತೆ. ತಣ್ಣೀರ್ ಸ್ನಾನನೋ ಬಿಸಿನೀರ್ ಸ್ನಾನನೋ ನಿಮ್ಗೆ ಯಾವ್ದು ಅನುಕೂಲ ಇದೆ, ಯಾವ್ದು ಹೊಂದಾಣಿಕೆ ಆಗ್ತದೆ ನಿಮ್ಮ ಶರೀರಕ್ಕೆ ಮಾಡಿ. ಯಾವ್ದು ಶ್ರೇಷ್ಠನೂ ಅಲ್ಲ, ಯಾವ್ದು ಕನಿಷ್ಠನೂ ಅಲ್ಲ. ಬಿಸಿನೀರ್ ಸ್ನಾನನೂ ಮಾಡಿ. ಯಾಕಂದ್ರೆ ಬಿಸಿನೀರ್ ಸ್ನಾನ ಹಿತ ಅನ್ಸುತ್ತೆ ಬೆಳಗ್ಗೆ, ಚಳಿ ಇರೋದ್ರಿಂದ. ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಬಿಸಿನೀರ್ ಸ್ನಾನ ಹಿತ ಅನ್ಸುತ್ತೆ. ಬೇಸಿಗೆ ಕಾಲದಲ್ಲಿ ಬೇಕಾದ್ರೆ ತುಂಬಾ ಸೆಕೆ ಇದ್ರೆ ತಣ್ಣೀರ್ ಸ್ನಾನ ಮಾಡಿ. ಆದ್ರೆ ಸ್ನಾನ ಮಾಡ್ಕೊಂಡು ಕೂತ್ಕೊಂಡ್ರೆ ಬಹಳ ಒಳ್ಳೇದು. ಆದ್ರೆ ತುಂಬಾ ಬೇಗ ಹೇಳ್ತಕ್ಕಂಥವ್ರು, ಬಸವಣ್ಣವರು ಹೇಳೋದು ಲಿಂಗ ಪೂಜೆನೆ ಮೊದಲಾಗ್ಲಿ ಅಂತ ಹೇಳ್ತಾರ ಅವ್ರು. ಗಾಂಧಾರಿ ಮಾಂಧಾರಿ ಎಂಬ ಅಹೋರಾತ್ರಿಯಲ್ಲಿ ಲಿಂಗವ ಪೂಜಿಸಬೇಕು. ಊರ ಕೋಳಿ ಕೂಗದ ಗಾಂಧಾರಿ ಮಾಂಧಾರಿ ಅನ್ನೋ ಗಳಿಗೆಗಳವು. 3/4 ಗಂಟೆಗೆ ಒಂದು ಗಳಿಗೆ, ಅಲ್ಲಿಗೆ 4 ಗಳಿಗೆಗಳು ಸೇರಿದ್ರೆ ಒಂದು ಜಾವ ಅಂತ ಕರಿತಿದ್ರು. 3 ಗಂಟೆ 3 ತಾಸು, 8 ಜಾವ ಒಂದ್ ದಿವಸಕ್ಕೆ. ಹಗಲು 4 ಜಾವ, ಇರುಳು 4 ಜಾವ. ಮುಂದು ಜಾವದಲೆದ್ದು ಲಿಂಗದಂಗ್ರಿಯ ಮುಟ್ಟಿ. ಇದು ಪ್ರಭುದೇವರದ ವಚನ ಹಿಂಗ್ ಶುರುವಾಗುತ್ತೆ. ಬೆಳಿಗ್ಗೆ ಮುಂದು ಜಾವ ಅಂದ್ರೆ ಬೆಳಿಗ್ಗೆ ಬೇಗ ಎದ್ದು ಲಿಂಗವನ್ನು ಪೂಜೆ ಮಾಡ್ಕೊಳ್ಳಿ. ಅದರಲ್ಲಿ ಬಸವಣ್ಣವ್ರು ಕೊನೆ ಏನ್ ಹೇಳ್ತಾರೆ ಅಂದ್ರೆ, ತನ್ನೊಡನೆ ಮಲಗಿದ್ದ ಸತಿಯನ್ನೆಬ್ಬಿಸದೆ ಶಿವಲಿಂಗ ಕೆರೆವ ಸದ್ಭಕ್ತರ ಶ್ರೀಪಾದವ ತೋರಿ ಬದುಕಿಸಯ್ಯ. ಇಲ್ಲಿ ಸತಿಯನ್ನೆಬ್ಬಿಸದೆ ಅಂದ್ರೆ ಅರ್ಥ ಇನ್ನೊಬ್ರಿಗೆ ತೊಂದರೆ ಕೊಡ್ಲಾರ್ದೆ ಅಂತ ಅರ್ಥ. ಆಕೆ ಬೇಗ ಎದ್ದು ನಿಮಗೆ ಪೂಜೆಗೆ ಸಜ್ಜು ಮಾಡಿದ್ರೆ ಬಹಳ ಒಳ್ಳೇದು. ಇಬ್ರು ಕೂಡಿ ಸತಿಪತಿಗಳಿಬ್ಬರು ಪ್ರತಿದೃಷ್ಟಿಯಾಗಿ ಮಾಡಬಲ್ಲಡೆ ಅದೇ ಮಾಟ ಕೂಡಲ ಸಂಗಮ ದೇವರ ಕೂಡುವ ಕೂಟ ಅಂತಾರೆ. ಇಬ್ರು ಕೂಡಿ ಆನಂದವಾಗಿ ಮಾಡಿದ್ರೆ ಬಹಳ ಒಳ್ಳೇದು. ಒಂದ್ ವೇಳೆ ಅನುಕೂಲತೆ ಇರ್ಲಿಲ್ಲ ಅಂತ ಇಟ್ಕೊಳ್ಳಿ, ನೀವ್ ಯಾರಿಗೂ ತೊಂದರೆ ಕೊಡಕ್ ಹೋಗ್ಬೇಡಿ ಅಂತಾರ.
ನೀವು ಬೇಗ ಎದ್ದು ಪೂಜೆ ಮಾಡ್ಕೊಳ್ಳಿ. ಆಮೇಲೆ ಪೂಜೆ ಮಾಡಿದ ಮೇಲೆ ಮುಂದಿಂದೆಲ್ಲ ಕಾಯಕ, ಸಾಧನೆ, ಪ್ರಾಣಾಯಾಮ, ಧ್ಯಾನ. ಈಗ ನಾವು ಮಾಡ್ತಿರೋದು ಹೆಂಗಪ್ಪ ಅಂದ್ರೆ, ನಾನು ವೈಯಕ್ತಿಕವಾಗಿ ಬೆಳಿಗ್ಗೆ ಬೇಗ ಏಳೋ ರೂಢಿ ಇಟ್ಕೊಂಡಿದ್ದೀನಿ. ಕೆಲವು ಒಂದೊಂದು ದಿವಸ ತಪ್ಪುತ್ತೆ, ಏನಾದ್ರು ಪ್ರಯಾಣ ಇದ್ದಾಗ, ರಾತ್ರಿ ನಿದ್ದೆ ಬರದೆ ಹೋದ್ರೆ. ಸಾಧನ ಕಾಲದಲ್ಲೂ ಕೂಡ ಕೆಲವು ಸಾರಿ ರಾತ್ರಿ ನಿದ್ದೆ ಬರಲ್ಲ. ಇಂಥ ಸಂದರ್ಭದಲ್ಲಿ ವ್ಯತ್ಯಾಸ ಆಗ್ಬೋದು. ಬಿಟ್ರೆ ಬೆಳಿಗ್ಗೆ ಬೇಗ ಎದ್ದು ನಾನು ತಕ್ಷಣ ಧ್ಯಾನ ಪ್ರಾಣಾಯಾಮ ಪ್ರಾರಂಭ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ನನಗೆ ತ್ರಾಟಕ ಯೋಗ ಮಾಡೋಕ್ಕಾಗಲ್ಲ. ಆದ್ರಿಂದ ನಾನು ನಂದೇ ಆದಂತಹ ಕೆಲವು ಪದ್ಧತಿಗಳನ್ನ ಇಟ್ಕೊಂಡಿದ್ದೀನಿ, ಆ ಪ್ರಕಾರ ನಾನು ಮಾಡ್ಕೊಳ್ತೀನಿ. ನೀವು ಅಷ್ಟೇ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಂಡ್ಬಿಟ್ರೆ ಅರ್ಧ ನಿಮ್ಮ ಆಲಸ್ಯ ಅಥವಾ ಜಡತೆ, ನಿದ್ದೆ ಮಾಡುವಾಗಿನ ಏನು ಅದೆಲ್ಲ ವಿಕಾರಗಳೆಲ್ಲ ಕಡಿಮೆ ಆಗ್ತವೆ. ಸ್ನಾನ ಮಾಡಿ ಲಿಂಗ ಪೂಜೆ ಮಾಡಿ ತ್ರಾಟಕ ಯೋಗ ಮಾಡ್ಬಿಟ್ಟು ಮುಂದಿಂದೆಲ್ಲ ಕೆಲಸ ಮಾಡ್ಕೊಳ್ಳಿ. ಧ್ಯಾನ ಮಾಡಿ, ಪ್ರಾಣಾಯಾಮ ಮಾಡಿ, ಏನ್ ಮಾಡ್ತೀರೋ ಮಾಡಿ. ಒಟ್ಟಾರೆ ಲಿಂಗ ಪೂಜೆ ಬೇಕೇ ಬೇಕು. ಲಿಂಗ ಪೂಜೆ ಇಲ್ಲದೆ, ಅದು ಲಿಂಗ ಪೂಜೆ ಅಂದ್ರೆ ನಾನು 8 ಗಂಟೆಗೆ ಮಾಡ್ತೀನಿ, 9 ಗಂಟೆಗೆ ಮಾಡ್ತೀನಿ ಅಂದ್ರೆ ಅದು ಕೇವಲ ಊಟಕ್ಕೋಸ್ಕರ ಮಾಡೋ ಅಂಥದ್ದಷ್ಟೇ, ಅದು ಕೇವಲ ಪ್ರಸಾದಕ್ಕೋಸ್ಕರ ಮಾಡುವಂಥದ್ದು. ಭಾವನೆಗಳು ಉತ್ಕಟವಾಗಿದ್ದುಕೊಂಡು ಹಂಬಲ, ಪರಮಾತ್ಮನ ಹಂಬಲ ಹೆಚ್ಚು ಮಾಡ್ಕೊಳ್ಬೇಕಂದ್ರೆ 5 ಗಂಟೆ ಒಳಗೆ, ಕನಿಷ್ಠ 5 ಗಂಟೆಗೆ ಎದ್ದೇಳೋ ರೂಢಿ ಇಟ್ಕೊಳ್ಳಿ ಎಲ್ರು. 3 ಗಂಟೆಗೆ ಎದ್ದೇಳ್ಬೇಕು ಅಂತ ಏನು ಹೇಳಲ್ಲ. 3 ಗಂಟೆಗೆ 4 ನಿದ್ದೆ ಬರದೆ ಹೋದ್ರೆ ಎದ್ಬಿಡಿ. ಈಗ ತುಂಬಾ ಜನ ಮಾಡೋ ತಪ್ಪೇನಂದ್ರೆ ನಿದ್ದೆ ಬರಲ್ಲ ನಿದ್ದೆ ಬರಲ್ಲ ಅಂತ ಸುಮ್ಮನೆ ಒಳ್ಳಾಡೋದು ಒಳ್ಳಾಡೋದು. ಅದು ಬೆಳಿಗ್ಗೆ ಆಗ್ತಾ ಆಗ್ತಾ ನಿದ್ದೆ ಬಂದಂಗೆ ಆಗತ್ತೆ, ಅದನ್ನ ಸರಿ ನಿದ್ದೆ ಬರಲ್ಲ. ಅದರಿಂದ ರೋಗ ಜಾಸ್ತಿ ಆಗುತ್ತೆ, ಕಾಯಿಲೆ ಜಾಸ್ತಿ ಆಗುತ್ತೆ, ಮಾನಸಿಕ ಸಮಸ್ಯೆಗಳು ಜಾಸ್ತಿ ಆಗ್ತವೆ. ನೋಡಿ ಬೇಕಾದ್ರೆ ನೀವು 4 ಗಂಟೆ ಮೇಲೆ 4:30 ಮೇಲೆ ಕೆಟ್ಟ ಕನಸುಗಳು, ಬೇರೆ ಬೇರೆ ನಿದ್ದೆ ಬರದೆ ಹೋದ್ರೆ ಅದೊಂಥರ ಜಡ ಆಗತ್ತೆ ಮೈ. ಆದ್ರಿಂದ ಬೆಳಿಗ್ಗೆ ಬೇಗ ಏಳುವ ಅಭ್ಯಾಸ ಮತ್ತು ಲಿಂಗ ಪೂಜೆಯನ್ನ ಪೂರೈಸ್ಕೊಳ್ತಕ್ಕಂಥದ್ದು. ನಂತರ ಲಿಂಗ ಪೂಜೆ ಆದ್ಮೇಲೆ ಮುಂದೆ ನೀವೇನ್ ಕೆಲಸ ಮಾಡ್ಕೊಂತೀರೋ ಮಾಡ್ಕೊಳ್ಳಿ. ಇದು ಶಿವಯೋಗದ ಜೀವಾಳ. ಲಿಂಗ ದೀಕ್ಷೆ ಆಗ್ಲೇಬೇಕು. ಶಿವಯೋಗ ಪ್ರಾರಂಭ ಆಗ್ಬೇಕಂದ್ರೆ ಲಿಂಗ ದೀಕ್ಷೆ ಆಗ್ಲೇಬೇಕು. ಲಿಂಗ ದೀಕ್ಷೆಯನ್ನು ತೆಗೆದುಕೊಳ್ಳಾರ್ದೆ ಹೋದ್ರೆ ಅದಕ್ಕೆ ಶಿವಯೋಗ ಅಂತ ಕರೆಯಲ್ಲ. ಬೇರೆ ಯೋಗ ಅಂತ ಹೇಳ್ಕೊಳ್ಳಿ, ತೊಂದರೆ ಇಲ್ಲ. ಆದ್ರೆ ಅದು ಶಿವಯೋಗ ಆಗೋದಿಲ್ಲ. ದೀಕ್ಷೆ ಆಗ್ಬೇಕು. ಗುರು ಕರಕಮಲ ಸಂಜಾತನಾಗಿ ಇಷ್ಟಲಿಂಗ ದೀಕ್ಷೆಯನ್ನು ಪಡೆದುಕೊಂಡು ಬೆಳಗಿನ ವೇಳೆ ಪ್ರಾರಂಭ ಮಾಡಿ. ಇನ್ನು ಕೆಲವರು ಕೇಳ್ಬೋದು ಇತ್ತೀಚೆಗೆ ಬೇರೆ ಬೇರೆ ಯೋಗ ಮಾಡ್ತಕ್ಕಂಥವ್ರು, ನಾವು ಲಿಂಗ ಪೂಜೆ ಇಲ್ದಿದ್ರು ನಾವು ಆನಂದವಾಗಿದ್ದೀವಲ್ಲ, ಇರ್ಬೋದು.
ಇರದೇನ ಆಗಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ಬಸವಣ್ಣನವರ ಮಾರ್ಗವನ್ನ ಅನುಸರಿಸಬೇಕು ಅಂದ್ರೆ, ಬಸವಣ್ಣನವರ ಮಾರ್ಗದಲ್ಲಿ ದಿಟ್ಟರಾಗಿ ಧೀರರಾಗಿ ನಡಿಬೇಕು ಅಂದ್ರೆ ಲಿಂಗ ಪೂಜೆ ಬೇಕು. ಇದರಲ್ಲಿ ಇನ್ನೊಂದು ಅಳವಡಿಸ್ತಾರೆ, ಹಠಯೋಗವೂ ಇದರಲ್ಲಿ ಬರುತ್ತೆ. ಅಂದ್ರೆ ನೀವು ತ್ರಾಟಕ ಯೋಗ ಮಾಡ್ಬೇಕಾದ್ರೆ, ಧ್ಯಾನ ಪ್ರಾಣಾಯಾಮ ಮಾಡ್ಬೇಕಾದ್ರೆ ಯಾವ್ದಾದ್ರು ಒಂದು ಆಸನ ರೂಢಿಸ್ಕೊಳ್ಳಬೇಕು. ಪದ್ಮಾಸನನೋ, ವಜ್ರಾಸನ, ಸಿದ್ಧಾಸನವೋ, ಸುಖಾಸನವೋ ಯಾವ್ದಾದ್ರು ಒಂದು ಆಸನ ರೂಢಿಸ್ಕೊಳ್ಳಿ. ಅದು ಅರ್ಧ ಗಂಟೆಯಿಂದ, ಮೊದಲು 15 ನಿಮಿಷದಿಂದ ಪ್ರಾರಂಭ ಮಾಡಿ, ಅರ್ಧ ಗಂಟೆ, ಆಮೇಲೆ 1 ಗಂಟೆ, ಹೀಗೆ ಹೆಚ್ಚು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋಗಿ ಅದು ಸಾಧನೆ ಮಾಡೋದು ಸುಲಭ ಅಲ್ಲ. ಆಸನ ಸಿದ್ಧಿ ಸುಲಭ ಅಲ್ಲ. ಅದನ್ನ ಸಾಧಿಸ್ಕೊಳ್ತಿರಲ್ಲ, ಅಲ್ಲಿ ಹಠಯೋಗ ಇದೆ, ಅಲ್ಲಿ ಹಠಯೋಗ ಇದೆ ಅಂತ ಹಠಯೋಗ ಜೊತೆಗೆ ಹಠಯೋಗವನ್ನು ಇನ್ನೊಂದು ರೀತಿನಲ್ಲಿ ಶರಣರು ಅನ್ವಯಿಸಿದ್ರು. ಅದನ್ನ ನಾಳೆ ಹೇಳ್ತೀನಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.